ಆದ್ರೆ ಏನ್ ಮಾಡೋದು, ಬರಗಾಲ ಬಂದ್ಬಿಟ್ಟು ನಮಗೆ ಹಾಹಾಕಾರ ಆಗ್ಬಿಟ್ಟಿದೆ, ಸರಿಯಾಗಿ ಊಟ ಸಿಗ್ತಾ ಇಲ್ಲ, ಬೆಳೆ ಆಗ್ತಾ ಇಲ್ಲ, ನೀರಿಲ್ಲ. ಹಾಗಾಗಿ ನಮ್ಮ ಇಡೀ ಊರಿನ ಜನ ಎಲ್ಲ ನಾವು ಬೇರೆ ಬೇರೆ ವಲಸೆ ಹೋಗ್ತಾ ಇದ್ವಿ. ಆದ್ರೆ ಒಂದೇ ಒಂದು ಆಸೆ, ಮುಂದೊಂದ್ ದಿನ ಆ ಬರಗಾಲ ಎಲ್ಲ ಕಳೀತು ಅಂದ್ರೆ ನಾನ್ ಸತ್ರೆ ನಾನು ಅದೇ ಜಾಗದಲ್ಲಿ ಅದೇ ಊರಲ್ಲೇ ನನ್ನ ಒಂದು ಸಾವಾಗ್ಬೇಕು ಅಂತ ನಾನು ಬಯಸ್ತೀನಿ ಅಂತಂತ ಹೇಳಿ ಆ ತಾತನಿಗೆ ಹೇಳ್ತ. ಆಗ ಆ ತಾತ ಹೇಳುತ್ತೆ, ನಿಜವಾಗ್ಲೂ ಈ ಊರಿನ ಜನ ಅದಕ್ಕಿಂತ 100 ಪಟ್ಟು ಒಳ್ಳೆ ಜನ, ನೀನು ಕರೆಕ್ಟಾಗಿ ಬಂದಿದ್ಯಾ, ಒಳ್ಳೆ ಊರಿಗೆ ಬಂದಿದ್ಯಾ, ಇಲ್ಲಿ ಇರು ನೀನು, ನಿನಗೆ ಒಳ್ಳೆ ಜೀವನ ಸಿಗುತ್ತೆ ಇಲ್ಲಿ ಅಂತಂತ ಹೇಳ. ಹೌದಾ, ಅಷ್ಟು ಒಳ್ಳೆ ಜನನಾ, ಹಾಗಾದ್ರೆ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಆ ಒಂದು ಕುದುರೆ ಗಾಡಿಲಿ ಬಂದಿರತಕ್ಕಂಥ ಕುಟುಂಬ ಅಲ್ಲಿಂದ ಹೊರಟು ಆ ಊರಲ್ಲಿ ನೆಲೆವಾಸ ಮಾಡೋದಕ್ಕೆ ಹೋಗ್ತಾರೆ. ಅದೇ ಜಾಗದಲ್ಲಿ ದೂರದಲ್ಲಿ ಆ ತಾತನ ಮೊಮ್ಮಗ ಆಟ ಆಡ್ತಾ ಇರ್ತಾನೆ. ಅವನು ಇದನ್ನೆಲ್ಲ ಅಬ್ಸರ್ವ್ ಮಾಡ್ಬಿಟ್ಟು ಅಲ್ಲಿ ಬಂದು ಕೇಳ್ತಾನೆ, ತಾತ ನೀನ್ ಯಾಕೆ ಒಬ್ರಿಗೆ ಒಂದ್ ಮಾತು ಹೇಳ್ದೆ, ಇನ್ನೊಬ್ರಿಗೆ ಇನ್ನೊಂದ್ ಹೇಳ್ದೆ, ಈ ಊರ್ ಜನ ಸರಿ ಇಲ್ಲ ಅಂತ ಒಬ್ರಿಗೆ ಹೇಳ್ದೆ, ಮತ್ತೆ ಇವರಿಗೆ ಊರ್ ಚೆನ್ನಾಗಿದೆ ಅಂತ ಹೇಳ್ದೆ ಅಲ್ಲ ಅಂತಂದಾಗ ತಾತ ಮೊಮ್ಮಗನಿಗೆ ಹೇಳ್ತಾನೆ, ನೋಡ್ಕಂದ.